Dynamic Karnataka ಈ ಕ್ಷಣದ ಸುದ್ದಿಗೆ ಸ್ವಾಗತ.
ಮೊದಲಿಗೆ ಆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯ ಮಾಧ್ಯಮ ಮಿತ್ರರಿಗೆ ಆ, ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಆ, ನಾನು ನೀನಾಸಂ ಕಿಟ್ಟಿ ಅಂತ, ಇದೇ ನಮ್ಮ ಮಂಡ್ಯ ಗ್ರಾಮದ ಮುದ್ದುಂಗೆರೆ, ಇದು ಮಂಡ್ಯ ಜಿಲ್ಲೆಯ ಮುದ್ದುಂಗೆರೆ ಗ್ರಾಮದವನು. ಆ, ಒಂದು ಹಿಕೋರ ಅಂತೇಳಿ ಒಂದು ಸಿನಿಮಾ ಮಾಡಿದ್ವಿ. ಅದು ಕಳೆದ ವಾರ ನವೆಂಬರ್ ಹದಿನಾಲ್ಕರಂದು ಕರ್ನಾಟಕದಾದ್ಯಂತ ಆ, ಬಿಡುಗಡೆ ಕಾಣ್ತು. ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ಥಿಯೇಟರ್ಗಳ ಸಮಸ್ಯೆಯಿಂದಾಗಿ ಬಿಡುಗಡೆ ಆಗಲಿಲ್ಲ, ಒಂದಷ್ಟು ಕೆಲವು ಕಾರಣಾಂತರಗಳಿಂದ. ಈಗ ಆ, ಇವತ್ತಿನಿಂದ, ಇವತ್ತು ಶುಕ್ರವಾರ, ಇವತ್ತಿನಿಂದ ಸೊ ಅದು ಸ್ವಲ್ಪ ಕೆಲವು ಹೋರಾಟಗಳ ನಂತರ ಆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಕಾರಗಳು, ನಮ್ಮ ಆ, ನಮ್ಮ ನೆನಪಿರಲಿ ಆ, ನಿರ್- ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ರತ್ನಜ ಅಣ್ಣವರು, ಅವರ ಅವರೆಲ್ಲರ ಸಹಕಾರದಿಂದಾಗಿ ಒಂದಷ್ಟು ಥಿಯೇಟ್ರು ಸಿಗುವಂಥ ವಾತಾವರಣ ಕ್ರಿಯೇಟ್ ಆಯಿತು. ಕೆಲವು ಕಾರಣ ನಾವು ಆ, ಆ, ಸಿನಿಮಾ ರಿಲೀಸ್ ಆಗೋ ಸಮಯದಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ. ಈಗ ಇಲ್ಲಿ ತಡವಾದ್ರೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಾದರೂ ಅಧಿಕೃತವಾಗಿ ಒಂದು ಪ್ರೆಸ್ ಮೀಟನ್ನು ಮಾಡಿ ನಮ್ಮ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಆ, ಸ್ಥಳೀಯ ಆ, ಆ, ನಮ್ಮ ಪ್ರೇಕ್ಷಕರಿಗೆ ವಿಚಾರಗಳನ್ನು ಮುಟ್ಟಿಸಬೇಕು, ಈ ಥರದೊಂದು ಸಿನಿಮಾ ರಿಲೀಸ್ ಆಗಿದೆ ಆ, ಅನ್ನೋ ಕಾರಣಕ್ಕೋಸ್ಕರ ಒಂದು ಈ ಥರ ಒಂದು ಪ್ರೆಸ್ ಮೀಟ್ ಮಾಡಿ ಆ, ನಿಮ್ಮ ಮುಖಾಂತರ ಒಂದಷ್ಟು ಆ, ನಿಮ್ಮ ಸಹಾಯ ಸಹಕಾರದಿಂದ ಒಂದಷ್ಟು ತಲುಪಿಸೋ ಪ್ರಯತ್ನ ಮಾಡೋಣ ಅಂತೇಳಿ ಆ, ಈ ಥರದೊಂದು ಪ್ರೆಸ್ ಮೀಟು ಆಯೋಜಿಸಬೇಕಾಗಿ ಬಂತು. ಇನ್ನು ಉಳಿದಂತೆ ನಿಮ್ಮೆಲ್ಲರ ಸಹಕಾರ ಬೇಕು. ಆ, ಆ, ನನ್ನ ಮೊದಲ ಪ್ರಯತ್ನ ಆ, ಇದು ಒಂದು ನಾನೇ ಈ ಚಿತ್ರಕ್ಕೆ ನಾನೇ ಒಂದು ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿ ನಾಯಕ ನಟನಾಗಿ ನಟಿಸಿದ್ದೇನೆ. ನಮ್ಮ ಹೆಗ್ಗೋಡು ಆ, ರತ್ನ ಶ್ರೀಧರ್ ಅಂತೇಳಿ ನಿರ್ಮಾಣ ಮಾಡಿದ್ದಾರೆ, ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ. ಇನ್ನು ಉಳಿದಂತೆ ನಮ್ಮ ಸಿನಿಮಾದಲ್ಲಿ ನಮ್ಮ ಸ್ಪಂದನಾ ಪ್ರಸಾದ್ ಅಂತೇಳಿ ನಾಯಕಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಆ, ಪ್ರಕಾಶ್ ಪ್ರಕಾಶ್ ಬೆಳವಾಡಿಯವರು, ಸರ್ದಾರ್ ಸತ್ಯ ಅವರು, ಮಠ ಗುರುಪ್ರಸಾದ್ ಅವರು, ಯಶ್ ಶೆಟ್ಟಿಯವರು, ಮತ್ತು ಮಹಾನ್ ಮಹಾಂತೇಶ್ ರಾಮದುರ್ಗ ಅಂತ ಹಂಗೆ ನಾನಾ ಕಲಾವಿದರು, ಮತ್ತು ಲಾವಂತಿ ಅಂತೇಳಿ ಒಂದು ಹೊಸ ಆ, ನಟಿ, ಆ, ಒಳ್ಳೆಯ ಭರತನಾಟ್ಯ ಕಲಾ ಕಲಾವಿದೆ. ಹೀಗೆ ಒಂದು ನಾನಾ ಒಂದಷ್ಟು ಕಲಾವಿದರೆಲ್ಲ ಸೇರಿ ನಮ್ಮ ನೀನಾಸಂ ಆ, ತಂಡದ ನೀನಾಸಂ ರಂಗಭೂಮಿಯ ಬಹುತೇಕ ಕಲಾವಿದರು ನಟಿಸಿರ್ತಕ್ಕಂಥ ಒಂದು ಸೈಕಲಾಜಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರ. ಆ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಪ್ರಾಮಾಣಿಕ ನಿಮ್ಮೆಲ್ಲ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀನಿ.
ಏನು ಏನು ಬಜೆಟ್ ಆಗಿದೆ ಸರ್ ಸಿನಿಮಾಗೆ?
ಬಜೆಟ್ಟಿನ ಚೌಕಟ್ಟು ನಮ್ಮ ನಿರ್ಮಾಪಕರಿಗೆ ಆ, ಸಂಬಂಧಪಟ್ಟಿದ್ದಣ. ನಾನು ಸ್ವಲ್ಪ ಇದು ಅದ್ರ ಕಡೆ ಜಾಸ್ತಿ ಆ, ಅದ್ರ ಕಡೆ ಗಮನ ಇದು ಮಾಡೋಕ್ಕೆ ಹೋಗಲಿಲ್ಲ.
ನಿರ್ದೇಶಕರು ನೀವೇ ಆಗಿರೋದ್ರಿಂದ ಒಂದು ಅಂದಾಜು ಇರುತ್ತೆ.
ಇರುತ್ತೆ ಇರುತ್ತೆ ಅದು ಆ ಬಜೆಟಿನ ವಿಚಾರಗಳನ್ನು ನಮ್ಮ ನಿರ್ಮಾಪಕರು ಇದ್ದಿದ್ರೆ ಚೆನ್ನಾಗಿರೋದು, ಅವ್ರು ಇದ್ದಿದ್ರೆ ಚೆನ್ನಾಗಿರೋದು. ಆ ಆ ವಿಚಾರಗಳನ್ನು ಅವರೇ ಮಾತಾಡಿದ್ರೆ ಚಂದ ಅಂತ ಅನ್ಸುತ್ತೆ. ದಯವಿಟ್ಟು ಬೇಸರ ಮಾಡ್ಕೊಂಡು.
ಯಾವ ರೀತಿ ಸರ್ ಕತೆ, ಯಾವ ರೀತಿ ಇದೆ, ಏನು?
ಅಣ್ಣ, ಇದೊಂದು ಸೈಕಾಲಜಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್ ಅಣ್ಣ. ಒಂದು ಆ, ಸಾಮಾನ್ಯವಾಗಿ ಈಗ ನಾವು ಚಿಕ್ಕದ್ರಲ್ಲಿ ನಾವು ಯಾರನ್ನ ಜೀವಕ್ಕೆ ಜೀವ ಅನ್ಕೊಂಡಿರ್ತೀವಿ, ಸ್ನೇಹದಲ್ಲಿ ಜೀವಕ್ಕೆ ಜೀವ ಅನ್ಕೊಂಡಿರ್ತೀವಿ, ನಾವೆಲ್ಲವನ್ನ ಹಂಚ್ಕೊಂಡಿರ್ತೀವಿ ಅವ್ರ ಹತ್ರ. ಎಲ್ಲ ನಮ್ಮ ನೋವು ನಲಿವುಗಳು, ನಮ್ಮ ವೀಕ್ನೆಸ್ಗಳು, ದೌರ್ಬಲ್ಯಗಳು ಎಲ್ಲ ಸಮೇತ ಹಂಚ್ಕೊಂಡಿರ್ತೀವಿ. ನಾವು ಯಾರನ್ನ ಹಂಚ್ಕೊಂಡಿರ್ತೀವೋ ಕೆಲವೊಮ್ಮೆ ಅವರೇ ನಮಗೆ ಗೊತ್ತಿಲ್ಲದಂಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿರ್ತಾರೆ, ಗೊತ್ತಾಗಲ್ಲ ನಮಗೆ. ಅದೇನೋ ಬಗಲ್ ಮೇ ಕಿದರೇ ದುಶ್ಮನ್ ಅಂದ್ರೆ ಬಗಲ್ ಮೇ ಏನೋ ಏನೋ ಹೇಳ್ತಾರಲ್ಲ ಸರ್, ಆ ಥರದ್ದೊಂದು ಅಂತ ಅಂತ ಇಟ್ಕೊಳ್ಳೋಣ. ಇನ್ನೊಂದು, ಈ ಗಂಡ ಹೆಂಡತಿಯ ನಡುವೆ ಈ ಗಂಡ ಹೆಂಡತಿಯ ನಡುವೆ ಎಷ್ಟೇ ಪ್ರೀತಿ ಇರಲಿ, ಎಷ್ಟೇ ನಂಬಿಕೆ ಇರಲಿ, ಏನೇ ಇರಲಿ, ಆ ಆ- ಆ ಗಂಡ ಹೆಂಡತಿ ನಡುವೆ ಯಾವುದೋ ಒಂದು ಹಂತದಲ್ಲಿ ಒಂದು ಪೊಸೆಸಿವ್ನೆಸ್ ಅಂತ ಇರುತ್ತಲ್ಲ, ಒಂದು ಅದು ಅಪನಂಬಿಕೆ, ಒಂದು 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 ಥಾಟ್ಸ್ ಹಿಂಗೆ ಬಂದು ಹೋಗುತ್ತೆ. ಇನ್ ಕೇಸ್ ನಾನು ಇಲ್ದಿರೋ ಸಮಯದಲ್ಲಿ ನನ್ನ ಹೆಂಡತಿ ಯಾರ ಹತ್ರನಾದ್ರು ಪ್ರೀತಿ ಭರಿತವಾಗಿ ಮಾತ್ ಮಾತಾಡ್ಬೋದಾ, ಸಂಪರ್ಕದಲ್ಲಿ ಇರ್ಬೋದಾ ಇರುತ್ತಲ್ಲ. ಸೊ ಆ ಥರದೊಂದು ಥಾಟನ್ನು ಹಿಂಗೆ ಬಂದು ಹೋಗೋದನ್ನ ಹೋಗೋದಕ್ಕೆ ಬಿಡದೇ ಆ ಥಾಟ್ ಇಟ್ಕೊಂಡು ಅದ್ರ ಒಳಗಡೆ ಎಣ್ಕೊಂಡು ಎಣ್ಕೊಂಡು ಆ ಸೂಕ್ಷ್ಮ ಆ ಸೂಕ್ಷ್ಮ ಭಾವಗಳೊಂದಿಗೆ ಎಣ್ಕೊಂಡು ಎಣೆದು ಮಾಡಿರ್ತಕ್ಕಂಥ ಒಂದು ಕತೆ.
ಎಲ್ಲೆಲ್ಲಿ ಚಿತ್ರೀಕರಣ ಮಾಡಿದ್ರಿ?
ಆ, ಶಿವಮೊಗ್ಗ ಸಾಗರ, ಜೋಗ ಜೋಗ್ ಫಾಲ್ಸ್, ಬೆಂಗಳೂರು, ನಂದಿ ಬೆಟ್ಟ, ಹೆಸರುಘಟ್ಟ ಸುತ್ತಮುತ್ತ ಮಾಡಿದ್ರು.
ಹಾಂ. ಹಿರಿಯ ನಟರು ಯಾರು ಇದ್ದಾರೆ ಇದರಲ್ಲಿ?
ಅಣ್ಣ, ಅದು ಪ್ರಕಾಶ್ ಬೆಳವಾಡಿ ಅವರು ಇದ್ದಾರಣ್ಣ. ಪ್ರಕಾಶ್ ಬೆಳವಾಡಿ ಅವರು, ನಮ್ಮ ಸರ್ದಾರ್ ಸತ್ಯ ಅವರು, ಆ, ಮಠ ಗುರುಪ್ರಸಾದ್ ಅವರು ಬಹಳ ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಇದರಲ್ಲಿ. ಅವರ ಬಹುಶಃ ಅವರ ಕೊನೆಯ ಚಿತ್ರ ಇದು ಮಠ ಗುರುಪ್ರಸಾದ್ ಅವ್ರದ್ದು. ತುಂಬ ಚೆನ್ನಾಗಿ ಆಗಿದೆ ಅಣ್ಣ. ನಾನು ಮತ್ತೆ ಈ ಪ್ರೆಸ್ ಮೀಟನ್ನು ಮಾಡೋದರ ಮೂಲ ಉದ್ದೇಶ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಚಿತ್ರದ ಬಗ್ಗೆ ಒಂದಷ್ಟು ಪ್ರಚಾರದ ಆಗಬೇಕು ಅನ್ನೋದರ ಜೊತೆಗೆ ನಿಮ್ಮೆಲ್ಲರ ಜೊತೆಗೂಡಿ ನಿಮ್ಮೆಲ್ಲರ ಜೊತೆಗೂಡಿ ನಾನು ಸಿನಿಮಾ ನೋಡಬೇಕು, ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೀನಿ, ನಾನು ಪ್ರಾಮಾಣಿಕವಾಗಿ ಆಹ್ವಾನಿಸ್ತಾ ಇದ್ದೀನಿ.
ಹಾಡು
ದಯವಿಟ್ಟು ತಾವೆಲ್ಲರೂ ಸಿನಿಮಾ ನೋಡಿ ಅದರ ಬಗ್ಗೆ ಒಂದಷ್ಟು ನಿಮ್ಗೆ ಅನಿಸಿದ ಪ್ರಾಮಾಣಿಕ ಅಭಿಪ್ರಾಯಗಳನ್ನು ಒಂದಷ್ಟು ರಿವ್ಯೂಸು ಕೊಟ್ಟರೆ ನನಗೆ ಸ್ವಲ್ಪ ಅದು ನನ್ನ ಒಂದು ಈ ತುಂಬ ಉಪಯೋಗ ಆಗುತ್ತೆ ಅಣ್ಣ.
ಹಾಡುಗಳು ಎಷ್ಟಿದೆ?
ಹಾಡು ಐದು ಹಾಡುಗಳಿದೆ, ಆ, ಐದು ಹಾಡುಗಳಿದೆ ಅಣ್ಣ. ಒಂದಕ್ಕೊಂದು ವಿಭಿನ್ನವಾಗಿದೆ. ನಮ್ಮ Poornachandra Tejaswi S V S V Poornachandra Tejaswi ಅವರು ಲೂಸಿಯಾ ಮಾಡಿದ್ರಲ್ಲ, ಸೊ ಅವರು ತುಂಬ ಚೆನ್ನಾಗಿ ಮಾಡಿದ್ರಣ್ಣ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಐದಕ್ಕೈದು ಸಾಂಗು ತುಂಬ ವಿಭಿನ್ನವಾಗಿ ಮೂಡಿ ಬಂದಿದೆ.
ಐದು ಮಾಡಿರೋದು ಅವ್ರ.
ಹೌದು ಹೌದು ಹೌದು.
ಸಿನಿಮಾದ ಏನೋ ಟ್ಯಾಗ್ ಲೈನ್ ಏನಾರು ಇದೆಯಾ ಅಥವಾ ಸ್ಪೆಷಲ್ ಏನಾರು ಯೂನಿಕ್?
ಸಿನಿಮಾಗೆ tag line burn your intelligence ಅಂತ ಇತ್ತು ಅಣ್ಣ.
ಹ್ಞೂ
ಹಿಕೋರ ಕೆಳಗಡೆ ಬರ್ನ್ your intelligence ಅಂತ ಒಂದಿತ್ತು. ಈಗ ಸಿನಿಮಾ ನೋಡ್ಬೇಕಾದ್ರೆ ನಾವು ಸಹಜವಾಗಿ ಓಕೆ ನೆಕ್ಸ್ಟ್ ಹಿಂಗಾಗುತ್ತೆ, ಓಕೆ ಇದಾದ್ಮೇಲೆ ನೆಕ್ಸ್ಟ್ ಹಿಂಗಾಗುತ್ತೆ, ನೆಕ್ಸ್ಟ್ ಹಿಂಗಾಗುತ್ತೆ ಅಂತ ಒಂದು ಊಹೆ ಮಾಡ್ತಾ ಹೋಗ್ತಾ ಇರ್ತೀವಿ. ಕೆಲವೊಮ್ಮೆ ನಾವು ಊಹೆ ಮಾಡ್ದಂಗೆ ಆಗುತ್ತೆ, ಕೆಲವೊಮ್ಮೆ ಆಗಲ್ಲ. ಸೊ ನಮ್ಮ ಸಿನಿಮಾದಲ್ಲಿ ಆಲ್ಮೋಸ್ಟ್ ಸ್ಟಾರ್ಟಿಂಗಿಂದ ಹಿಡಿದು ಇಂಟರ್ವಲ್, ಇಂಟರ್ವಲ್ ನಂತರನೂ ಇಡೀ ಸಿನಿಮಾನ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಆ ಒಂದು ನಾನು ಆತ್ಮವಿಶ್ವಾಸದಿಂದ ಭರವಸೆಯಿಂದ ಹೇಳ್ತೀನಿ. ಸೊ ಇದು ಹಿಂಗಾಗುತ್ತೆ ಅನ್ಕೋತೀವಿ, ಅದು ಹಂಗಾಗಲ್ಲ. ಓ ಇದು ಹಿಂಗಾಯ್ತಾ, ಓ ಇದು ಹಿಂಗಾಗ್ಬೋದಾ, ಅದು ಹಂಗೂ ಆಗಲ್ಲ. ಓ ಈ ಕಾರಣಕ್ಕೋಸ್ಕರ ಹಿಂಗಾಯ್ತಾ, ಅದು ಹಂಗೂ ಆಗಲ್ಲ. ಮತ್ತೆ ಹೆಂಗಾಗುತ್ತೆ, ಏನಾಗುತ್ತೆ, ಹೇಗಾಗುತ್ತೆ? So it leads to climax.
ಅಲ್ಲ, ನೀವು ಅಷ್ಟೊಂದು ಕನ್ಫ್ಯೂಷನಲ್ಲಿ ಬಿಟ್ಬಿಟ್ರೆ ಅರ್ಥ ಆಗಲ್ಲ ಅಂತ ಜನ ಬರ್ಬೋದು.
ಆ ಕನ್ಫ್ಯೂಷನ್ ನಾನು ಹೇಳೋ ರೀತಿಲಿ ಕನ್ಫ್ಯೂಷನ್ ಇರ್ಬೋದು ಅಣ್ಣ. ಸಿನಿಮಾ ನೋಡ್ತಾ ನೋಡ್ತಾ ನಿಮಗೆ ನಿಧಾನಕ್ಕೆ ಅರ್ಥ ಆಗ್ತಾ ಹೋಗುತ್ತೆ. ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮನ್ನು ಒಳಗಡೆ ಅದು ಕರ್ಕೊಳ್ಳುತ್ತೆ. ಅದು ಒಳ ಸೆಳವು ಅಂತ ಏನೇನು ಇರ್ತೀವಲ್ಲ ಅದು ಎಳ್ಕೊಳ್ಳುತ್ತೆ ಅಣ್ಣ, ಅದು ಎಳ್ಕೊಳ್ಳುತ್ತೆ, ಅದು ನೋಡ್ಸ್ಕೊಂಡು ಹೋಗುತ್ತೆ, ನೋಡ್ಸ್ಕೊಂಡು ಹೋಗುತ್ತೆ. ತುಂಬ ಕನ್ಫ್ಯೂಷನ್ ಇಲ್ಲ, ಕನ್ಫ್ಯೂಷನ್ ಇದೆ, ಅದ್ರ ನಿರೀಕ್ಷೆ, ಆ ನಿರೀಕ್ಷೆಗೆ ತಕ್ಕಂತ ನಾವೇನು ನಿರೀಕ್ಷೆ ಮಾಡ್ಕೋತೀವೋ ಆ ನಿರೀಕ್ಷೆಯಲ್ಲಿ ಘಟಿಸಲ್ಲ, ಅದನ್ನ ಬಿಟ್ಟು ಬೇರೆ ಇನ್ನೇನೋ ಘಟಿಸುತ್ತೆ. ಅದು ಯಾಕೆ ಘಟಿಸುತ್ತೆ, ಹೇಗೆ ಘಟಿಸುತ್ತೆ ಅನ್ನೋದಕ್ಕೆ ಒಂದು ಅದು ಅದರದೇ ಆದ ಒಂದು ಟ್ರಾವೆಲಿಂಗಲ್ಲಿ ಸಾಗುತ್ತೆ ಅಣ್ಣ.
ಇದು ಟ್ರಸ್ಟ್ ಅಥವಾ ನಂಬಿಕೆ ಅಂತ ಹೇಳಿದ್ರಿ ಫಿಲಮಲ್ಲಿ, ಅಂದ್ರೆ ಇದು ಯಾವ ಥರ ಈಗ ಬರೀ ಒಂದು ಗಂಡ ಹೆಂಡತಿ ಮಧ್ಯನ ಅಥವಾ ಬೇರೆ ಏನೇನು ಬೇರೆ?
ಎಲ್ಲ ಬರುತ್ತೆ ಅಣ್ಣ.
ಹ್ಞೂ.
ಸ್ನೇಹ, ಗಂಡ ಹೆಂಡತಿ, ಒಬ್ಬ ಮನುಷ್ಯನಿಗೆ ಯಾವ್ದಾದ್ರು ಅನುಮಾನ ಅಂತಕ್ಕಂಥದ್ದು, ಒಂದು ಥಾಟ್ ಅಂತಕ್ಕಂಥದ್ದು ಏನಾದ್ರು ಬಂತು ಅಂತಂದ್ರೆ ಅಣ್ಣ, ಸೊ ಅದು ಹೆಂಗೆಲ್ಲ ನಮ್ಮ ಸಂಬಂಧಗಳ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ಮನೆಯ ಮೇಲೆ, ಕುಟುಂಬದ ಮೇಲೆ, ಸಮಾಜದ ಮೇಲೆ, ಓವರಾಲ್ ಎಲ್ಲ ರೀತಿ ಎಲ್ಲ ಸಂಬಂಧ, ನಮ್ಮ ಸಮಾಜದ ನಡುವೆ ಇರ್ತಕ್ಕಂಥ, ನಮ್ಮ ಮತ್ತು ಹೊರ ಜಗತ್ತಿನ ನಡುವೆ ಇರ್ತಕ್ಕಂಥ ಸಂಬಂಧಗಳ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ಒಂದಷ್ಟು ವಿಚಾರಗಳು ಅಣ್ಣ. ನಮ್ಮ ಅಂದ್ರೆ ದೃಷ್ಟಿ ಅಂತ ಸೃಷ್ಟಿ ಅಂತ ಏನ್ ಹೇಳ್ತಾರಲ್ಲ, ಯಾವುದೇ ವಿಚಾರಗಳು ಅದು ಹೇಗಿದೆಯೋ ಹಾಗೆ ನೋಡಲ್ಲ ನಾವು. ನನಗೆ ಹೆಂಗೆ ಬೇಕೋ ಅದನ್ನ ನಿರೀಕ್ಷೆ ಮಾಡ್ತೀವಿ ನಾವು ಕೆಲವೊಂದು ವಿಚಾರ, ತುಂಬಾ ವಿಚಾರಗಳಲ್ಲಿ. ಸೊ ನಾವು ನಾವ್ ಹೆಂಗ್ ನಿರೀಕ್ಷೆ ಮಾಡ್ತೀವೋ ಹಂಗೆ ಸಿಗ್ಲಿಲ್ಲ ಅಂದಾಗ, ಆ ಆ ಥರ ಇರ್ಲಿಲ್ಲ ಅಂತಂದಾಗ ನಾವು ಆಪಾದನೆ ಮಾಡಕ್ಕೆ ಶುರು ಮಾಡ್ತೀವಿ ನಾವು, ಅಥವಾ ಏನೋ ಒಂದು ಕೇವಲವಾಗಿ ನಾವು ಮಾತಾಡೋಕೆ ಶುರು ಮಾಡ್ತೀವಿ, ಏನೋ ಒಂದು. ಸೊ ಇಲ್ಲಿ ಅದಲ್ಲ, ಸರಿಯಾಗಬೇಕಾಗಿರ್ತಕ್ಕಂಥದ್ದು ನಾವು, ನಮ್ಮ ದೃಷ್ಟಿಕೋನ, ನಮ್ಮ ಯೋಚನಾ ಕ್ರಮ ಅಂತಕ್ಕಂಥದ್ದನ್ನ ಒಂದು ಮನರಂಜನಾತ್ಮಕವಾಗಿ ಒಂದು ಫ್ಯಾಮಿಲಿಯ ಒಳ ಹೊರ ಒಳ ಹೊರ ಪೂರ್ಣಗಳೊಂದಿಗೆ ಒಂದು ಹದವಾಗಿ ಮಾಡಿರ್ತಕ್ಕಂಥ ಒಂದು ಮೊದಲನೇ ಪ್ರಯತ್ನ.
ಸರಿ ಸರ್, ಯಾರ್ಯಾರಿದ್ದಾರೆ ನಿಮ್ಮ ಜೊತೆ? ನಿಮ್ಮ ಜೊತೆ ಯಾರು?
ಅಣ್ಣ ಅವರು ನಮ್ಮ ಹೇಳಿ
ಸರ್ ಚಿದಂಬರರಾವ್, ರಾಜ್ಯ ಸಮಿತಿ ಸದಸ್ಯರು, ಕರ್ನಾಟಕ ರಕ್ಷಣಾ ವೇದಿಕೆ.
Sir M P Swamy, Mandya ಕ- ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಮಿಕ
ಹೆಸರು?
M P Swamy.
M P Soma.
Swamy Swamy.
M P Swamy.
ಸ್ವಾಮಿ. ಎಲ್ಲ ಪತ್ರಕರ್ತರಲ್ಲಿ ವಂದನೆಗಳನ್ನು ತಿಳಿಸ್ತಾ, ನನ್ನ ಒಂದು ಮನವಿ ಏನಂದರೆ, ನಮ್ಮ ಜಿಲ್ಲೆಯವರೇ ಆದಂಥ ನೀನಾಸಂ ಕಿಟ್ಟಿಯವರು ಈ ಒಂದು ಚಿತ್ರರಂಗದಲ್ಲಿ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಪ್ರೋತ್ಸಾಹಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನಾದರೂ ಭಾವಿಸಿ, ನಮ್ಮ ಆ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಸಹ ಬೆಂಗಳೂರಿನಲ್ಲಿ ಇವರ ಚಿತ್ರ ಆ, ಒಂದು ಪ್ರದರ್ಶನವನ್ನು ಪೂರ್ತಿ ಅದಕ್ಕೆ ಸಲ್ಲುವಂಥ ಟಿಕೆಟ್ಗಳನ್ನೆಲ್ಲ ಖರೀದಿ ಮಾಡಿ ಆ ಪ್ರದರ್ಶನವನ್ನು ನಮ್ಮ ರಕ್ಷಣಾ ವೇದಿಕೆಯವರು ಎಲ್ಲ ಸೇರಿ ನೋಡಿದ್ದಾರೆ. ಹಾಗೆ ನಾವು ಸಹ ನಮ್ಮ ಮಂಡ್ಯ ಜಿಲ್ಲಾ ರಕ್ಷಣಾ ವೇದಿಕೆಯಿಂದ ಅವರಿಗೆ ನಮ್ಮ ಕಾರ್ಯಕರ್ತರು ಸಹ ಅದೇ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ತಾವುಗಳು ಸಹ ಹೆಚ್ಚಿನ ರೀತಿಯಲ್ಲಿ ಸ್ವಲ್ಪ ಮಾಧ್ಯಮದಲ್ಲಿ ಪ್ರಚಾರವನ್ನು ಮಾಡೋದ್ರ ಮೂಲಕ ಈ ಒಂದು ಚಿತ್ರಕ್ಕೆ ಆ, ಒಂದು ಯಶಸ್ಸನ್ನು ಕೋರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಈಗಾಗಲೇ ಸಾಕಷ್ಟು ಪ್ರತಿಭಾವಂತರು, ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿಭಾವಂತರು ಈಗಾಗಲೇ ಚಿತ್ರರಂಗದಲ್ಲಿ ಅನೇಕರು ಈಗಾಗಲೇ ಎಲ್ಲ ಭಾಗವಹಿಸಿದ್ದಾರೆ. ಈಗ ಹೊಸ ಪ್ರತಿಭೆ ಭಾಗವಹಿಸ ಅವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹನ ಕೊಡೋ ನಿಟ್ಟಿನಲ್ಲಿ ರಕ್ಷಣಾ ವೇದಿಕೆ ಸಹ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ.
ಮೂಲ ಆ, ಮಂಡ್ಯ ಜಿಲ್ಲೆ ಮುದ್ದುಮಗೆರೆ ಗ್ರಾಮ, ಇಲ್ಲೇ ಅನ್ಕೆರೆ ಪಕ್ಕ, ನಮ್ಮ ಕೀಲಾರ ಮತ್ತು ಆಲ್ಕೆರೆ ಪಕ್ಕ. ನಾನು ಓದಿದ್ದೆಲ್ಲ ಆಲ್ಕೆರೆ, ಮುದ್ದುಮಗೆರೆ, ಆಲ್ಕೆರೆ, ಕೀಲಾರ, ನಂದು ಎಸ್ ಎಸ್ ಎಲ್ ಸಿವರೆಗೂ. ತದನಂತರ ನಾನು ಪಿ ಯು ಸಿ ಮತ್ತು ಡಿಗ್ರಿ ಎಲ್ಲ ನಾನು ಬೆಂಗಳೂರಲ್ಲೇ ಮಾಡಿಕೊಂಡೆ. ನಂದು M A, D F A, D T A education ಆಗಿದೆ. ಎರಡು ಸಾವಿರದ ಆರು ಏಳರಲ್ಲಿ ನಾನು ಸಿನಿಮಾ ರಂಗಕ್ಕೆ ಎಂಟ್ರಿ ಆದೆ. ಸೊ ನಮ್ಮ ಸುನಿಲ್ ಕುಮಾರ್ ದೇಸಾಯಿ ಅವರು, ಅವ್ರ ಹತ್ರ ಒಂದು ಐದಾರು ವರ್ಷ ಕೆಲಸ ಮಾಡಿದ್ದೆ. ಆಮೇಲೆ ಪಿ ಎನ್ ಸತ್ಯ ಅವರು, ಸುನಿಲ್ ಕುಮಾರ್ ಸಿಂಗ್ ಅವರು, ಜಿ ಮೂರ್ತಿ, ಆ, ಗೋವಿಂದರಾವ್ ಅವರು, ನಮ್ಮ ರತ್ನರಾಜ್ ಸರ್ ಜೊತೆ ಒಂದಷ್ಟು ಒಡನಾಡಿದ್ದೇನೆ, ನಮ್ಮ ಮಠ ಗುರುಪ್ರಸಾದ್ ಅವ್ರ ಜೊತೆ ಒಂದಷ್ಟು ಒಡನಾಡಿದ್ದೇನೆ. ಇವೆಲ್ಲವುಗಳ ನಡುವೆ ಒಂದು ಟೂ ತೌಸಂಡ್ ಸಿಕ್ಸಿಂದ ಟೂ ತೌಸಂಡ್ ಟೆನ್ ಆದಮೇಲೆ ನಾನು ನೀನಾಸಂಗೆ ಸೆಲೆಕ್ಟ್ ಆದೆ. ಅವು ಒಂದು ಆ್ಯಕ್ಚುಲಿ ನಾನು ನಿರ್ದೇಶಕ ಆಗಬೇಕು ಅಂತ ಕನಸನ್ನು ಕಟ್ಕೊಂಡು ಬಂದಿದ್ದು. ಅಲ್ಲಿ ಸುಮ್ಮನೆ ಒಂದು ಇಂಟ್ರೋ ಅಟೆಂಡ್ ಮಾಡೋಣ ನೀನಾಸಂಗೆ ಅಂತ ಹೋಗಿ ಅದು ಸೆಲೆಕ್ಟೇ ಆಗೋಯ್ತು. ಸೊ ನಮ್ಮ ಗುರುಗಳಿಗೆ ಫೋನ್ ಮಾಡಿದೆ ನಾನು, ಗುರುಗಳು ಏನಿದು ಹಿಂಗೆ ನನಗೆ ಒಂಥರ ಕನ್ಫ್ಯೂಷನ್ ಸಿಚುವೇಶನ್ಸ್ ಶುರುವಾಗೋಯ್ತು, ಸುಮ್ಮನೆ ಒಂದು ಅಟೆಂಡ್ ಮಾಡೋಣ ಒಂದು ಅನುಭವಕ್ಕೆ ಅಂತ ಬಂದೆ, ಇಲ್ಲಿ ಸೆಲೆಕ್ಟ್ ಆಗ್ಬಿಡ್ತು ಹಂಗೆ ಹಿಂಗೆ ಅನ್ನೋ ಥರ. ಬಟ್ ನನಗೂ ಆಸಕ್ತಿ ಇತ್ತು, ಆದರೆ ಒಂದು ಅಗಾಧವಾದ ಆಸಕ್ತಿ ನಿರ್ದೇಶನದ ಮೇಲೆ ಇತ್ತು. ಗುರುಗಳು ಒಂದು ಮಾತು ಹೇಳಿದ್ರು, ಆ, ನೋಡಿ ಒಬ್ಬ ಆಯಿತು ಕಣೋ, ನೀನು ಒಬ್ಬ ಒಳ್ಳೆ ನಿರ್ದೇಶಕ ಆಗಬೇಕು ಅಂತಂದರೆ ಒಬ್ಬ ಒಳ್ಳೆ ನಟನೂ ಕೂಡ ಆಗಿರಬೇಕು. ಸೊ ನಟನೆಯ ಮೂಲ ಎಳೆಗಳು ಗೊತ್ತಿರಬೇಕು, ಆ ಮೂಲ ಭಾವನೆಗಳ ಜೊತೆ ಕೆಲಸ ಮಾಡ್ತಕ್ಕಂಥ ರೀತಿ ಗೊತ್ತಿರಬೇಕು. ಸೊ ನೀನು ಅದನ್ನ ಇದರಲ್ಲೇ ಬದುಕನ್ನು ಕಟ್ಕೋಬೇಕು ಅನ್ನುವಂಥದ್ದು ಏನಾದ್ರು ಇತ್ತು ಅಂತಂದರೆ ನೀನು ಇದಕ್ಕೆ ಬೇಕಾದಂಥ ಬುನಾದಿಯನ್ನು ಸರಿ ಮಾಡ್ಕೊ, ಫಸ್ಟ್ ಗಟ್ಟಿ ಮಾಡ್ಕೊ. ಕೆಲಸ ಇದು ಎಷ್ಟೋ ಜನ ಐದು ವರ್ಷ ಆರು ವರ್ಷ ಬಂದು ಇಂಟರ್ವ್ಯೂ ಬಂದು ಫೇಲಾಗಿ ಫೇಲಾಗಿ ಹೋಗ್ತಾ ಇದ್ದಾರೆ. ನಿನ್ಗೆ ಸಿಕ್ಕಿರ್ತಕ್ಕಂಥದ್ದೇ ಒಂದು ಅವಕಾಶ. ನೀನು ತಲೆಯಲ್ಲಿ ಏನಿದೆ ಎಲ್ಲ ಬಿಟ್ಬಿಡು, ಜೀರೋ ಆಗು, ನೀನು ಶೂನ್ಯ, ನನ್ನ ಹತ್ರ ಏನು ನನಗೇನು ಗೊತ್ತಿಲ್ಲ ಅದೆಲ್ಲ ಆ ಒಂದು ಖಾಲಿ ತಲೆ ಇಟ್ಕೊಂಡು ಹೋಗು, ಪ್ರಾಮಾಣಿಕವಾಗಿ ನೀನು ಅಲ್ಲಿ ನೀನು ನೀನು ತೊಡಗಿಸ್ಕೋ, ಅದೇನೋ ಒಂದು ಕೊಡುತ್ತೆ ಕೊಡುತ್ತೆ. ಆಮೇಲೆ ನೀನು ಮತ್ತೆ ನಿನ್ನ ಕನಸು ಅದೇನಿದೆಯೋ, ಆ ಕನಸಿನ ಹಾದಿ ಏನಿದೆಯೋ ಅದನ್ನು ಮುಂದುವರಿಸುವಂತೆ ಅಂತ ಹೇಳಿದರು. ಸೊ ಅದಾದ ನಂತರ ಬಂದೆ, ಮತ್ತು ದೇ ನಮ್ಮ ಗುರುಗಳು ದ ಸುನಿಲ್ ಕುಮಾರ್ ದೇಸಾಯಿ ಅವ್ರ ಹತ್ರನೇ ಬಂದೆ.
ಈ ಸಿನಿಮಾ ಕೆಲವು ಮತ್ತೆ ಕಾರಣಾಂತರದಿಂದ ಅದು ಸಿನಿಮಾ ಸ್ಟಾಪ್ ಆಯಿತು. ಸೊ ಅಷ್ಟೊತ್ತಿಗೆ ನನಗಾಗಲೇ ಇಲ್ಲ, ನಾನು ಸಿನಿಮಾ ಮಾಡಬಲ್ಲೆ, ಈಗ ನನ್ನನ್ನು ನಂಬಿ ಯಾರೇ ಒಂದು ಹತ್ತು ರೂಪಾಯಿ ಬಂಡವಾಳ ಹಾಕ್ತಾರೆ ಅಂತಂದರೆ ಕೊನೆ ಪಕ್ಷ ಒಂದು ಹನ್ನೆರಡು ರೂಪಾಯಿನಾದ್ರು ನಾನು ಆ, ತಂದು ಕೊಡುವಷ್ಟು ಆ, ಶಕ್ತಿ ನನಗಿದೆಯಾ, ಕಾನ್ಫಿಡೆನ್ಸ್ ಇದೆಯಾ ಅಂತಕ್ಕಂಥ ಯೋಚನೆ ನನ್ನೊಳಗೆ ನಾನು ಕೇಳ್ಕೊಂಡಾಗ yes I can I can handle this moment ಅಂತ ಬರುತ್ತಲ್ಲ. ಸೊ ನಾನು ನಿಭಾಯಿಸಬಲ್ಲೆ ಅಂತಕ್ಕಂಥ ಶಕ್ತಿ ಬಂದಮೇಲೆ ನಾನು ಆ, ನನ್ನ ಒಂದು ಒಂದು ಕತೆ ಮಾಡ್ಕೊಂಡು ಚೌಕಟ್ಟಲ್ಲಿ ಕತೆ ಮಾಡಿಕೊಂಡು ಒಂದಷ್ಟು ಹೋರಾಟಗಳು ಎಲ್ಲ ಆಯಿತು. ಅದು ನಾನಾ ಹೋರಾಟಗಳ ಏರಿಳಿತಗಳ ನಂತರ ನಿರ್ಮಾಪಕರು ಸಿಕ್ಕಿದ್ರು. ಆ, ತದನಂತರ ಅದರ ಪ್ರೊಸೆಸ್ಸು ಆಯಿತು. ಕೆಲವೊಮ್ಮೆ ಆ್ಯಕ್ಚುಲಿ ಕೊರೋನಾ ಸಮಯದಲ್ಲೇ ಬರಬೇಕಾಗಿತ್ತು, ಕೆಲವೊಂದು ಎ- ಅಡೆತಡೆಗಳಾಯಿತು. ಮತ್ತು ಆ ಎಲ್ಲ ಅಡೆತಡೆಗಳನ್ನು ಮೀರಿ ದಾಟಿ ಈಗ ಸಿನಿಮಾ ಬಿಡುಗಡೆಯಾಗಿದೆ. ಕರ್ನಾಟಕ ರಾಜ್ಯದಂತ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆದರೆ ಕೆಲವು ಆ, ಅದೇ ಕೆಲವೊಂದು ಆ, ಪರಿಸ್ಥಿತಿಗಳಿಂದಾಗಿ ನಾವು ಆ ಪ್ರೆಸ್ ಮೀಟ್ ಮಾಡೋಕ್ಕಾಗಿಲ್ಲ ಬೆಂಗಳೂರಲ್ಲಿ. ಆ ಸಿನಿಮಾ ರಿಲೀಸ್ ಆದಾಗ ವ್ಯೂಸ್ ಇದು ಮಾಡೋಕ್ಕಾಗಿಲ್ಲ. ಸೊ ಆ ತಪ್ಪುಗಳು ಮತ್ತೆ ಇಲ್ಲಿ ನಮ್ಮ ಮಂಡ್ಯದಲ್ಲಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಇಲ್ಲಿ ಕೊನೆ ಪಕ್ಷ ಇಲ್ಲಿನ ಸುತ್ತಮುತ್ತ ಮ್, ಎಲ್ಲ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮೆಲ್ಲರ ಸಹಕಾರ ತಗೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಥರದೊಂದು ವಾತಾವರಣ ನಿರ್ಮಾಣ ಆಗಬೇಕಾಗಿ ಬಂತು.